ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.
ಶ್ರೀ ಎಲ್ಲರೂ ಶ್ರೀ ಗುರು ಬಸವಲಿಂಗಾಯ ನಮಃ.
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 ಶರಣು ಶರಣಾರ್ಥಿಗಳು. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯೇ ದಾನಿಕ ಮೂಲ, ಬಸವನ ಕೀರ್ತಿಯೇ ಜ್ಞಾನಿಕ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ್. ಚಿಕ್ಕಮಗಳೂರು ಜಿಲ್ಲೆ ಗೋಣಿಬೀಡು ಹೋಬಳಿ ಕೇಂದ್ರ ಸ್ಥಾನದಲ್ಲಿ ಪರಮೇಶ್ವರ ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಮಹಾಮನೆ ಎಂದೇನು ಜನ ಗೊತ್ತಿಲ್ಲ. 12ನೇ ಶತಮಾನದಲ್ಲಿ ಈ ಮಹಾಮನೆ ಮಾಡಿ ಜಂಗಮ ದಾಸೋಹ ನಿಂತಿದ್ರು. ಯಾರು? ಬಸವಣ್ಣವರು. ಹಾಗೂ ಕಲ್ಯಾಣ, ಬಸವ ಕಲ್ಯಾಣ. ಬಸವಣ್ಣ ತಂದೆಯ ಹೆಸರು ಮಾದರಸ, ತಾಯಿ ಮಾದಲಿಂಗ, ಮಾದಾಂಬಿಕ. ಹುಟ್ಟದ್ದು ಬಸವನ ಬಾಗೇವಾಡಿ, ಅವರ ಅಜ್ಜಿ ಇಂಗ್ಲೇಶ್ವರ. ಇವೆಲ್ಲ ತಿಳ್ಕೋಬೇಕು. ಬಸವಣ್ಣ ಅಂದರೆ ಏನು ಅಂದರೆ ಎಂತ ಒಬ್ಬರು ಎತ್ತು ಅಂತ ಕಡವರೆ. ಬಸವಣ್ಣವರು ಒಬ್ಬರು ನಮಗೆ ಮಾನವಾದಿ ಬಸವಣ್ಣವರು ನಮಗೆ ಹುಟ್ಟಿ ಒಂದು ಜಗವು ಕಟ್ತಾರೆ ಬಸವಣ್ಣವರು. ಆ ಬಸವಣ್ಣನ ಮರಿಬಾರ್ದು. ಫಸ್ಟ್ ಹೆಣ್ಣು ಮಕ್ಕಳಿಗೆ ಸ್ಥಾನ ಕೊಟ್ಟವರೇ ಬಸವಣ್ಣವರು, ಗೊತ್ತಾಯ್ತಾ? ಒಂದು ಹೇಳಿದ್ರೆ ಜ್ಞಾನ ಬಲದ ಅಜ್ಞಾನ ನೋಡಯ್ಯ, ಜ್ಞಾನ ಬೇಕು ಮನುಷ್ಯನಿಗೆ. ಜ್ಯೋತಿ ಬಲದಿಂದ ತಮಂದ ಕೇಳು ನೋಡಯ್ಯ, ಜ್ಯೋತಿ ಬಲದಿಂದ ತಮಂದ ಕೇಳಿಯ, ಸತ್ಯ ಬಲ ಅಸತ್ಯ ಕೇಳು ನೋಡಯ್ಯ, ಪರುಷ ಬಲದ ಅವಲೋಹ ಕೇಳು ನೋಡಯ್ಯ, ಕೂಡಲ ಸಂಗದ ಶರಣ ನಸುಳಿ ನಸುಳಿ ವಿಭೂತಿಯ ಶೃಂಗಾರ. ಇವತ್ತು ಮಹಾಮನೆ ಮಾಡಿ ಪರಮೇಶ್ವರ್ ಅವರಿಗೆ, ಇವ್ರ ಹೆಸರು ಪವಿತ್ರ ಅವರಿಗೆ ಸನ್ಮಾನ ಮಾಡಿದ್ವಿ.
ಪವಿತ್ರ.
ಪ್ರದೀಪು, ಸವಿತಾ, ಸವಿತಿಯವರು, ಪೂರ್ಣಿಮಾ,
ಸವಿತಾ.
ಶ್ರಾವ್ಯ.
ಶಾವ, ಇವರೆಲ್ಲ ಒಂದು ಈ ಮಹಾಮನೆಗೆ ಭಾಗವಹಿಸಿದ್ದಾರೆ. ನೀವೆಲ್ಲ ವಚನ ಮಾಡಬೇಕು. ವಚನ ಆದಷ್ಟು ನಿಮಗೆ ಅಧ್ಯಯನ ಮಾಡಿ. ಈ ವಚನದಲ್ಲಿ ಭಾಳ ಅರ್ಥವಿದೆ. ಮೊಬೈಲ್ ನೋಡ್ಕೋಬೇಡಿ, ವಚನ ಬುಕ್ ನೋಡಿ. ವಚನ ಓದಷ್ಟು ನಿಮಗೆ ಒಂದು ಜ್ಞಾನೋದಯ ಆಯ್ತದೆ.
ಬಾಯಲ್ಲಿ ಬಸವೇಶ್ವರ ಅನ್ಬೇಕು, ಅಲ್ಲಮ್ಮ ಚನ್ನಬಸವೇಶ್ವರ ಅನ್ಬೇಕು. ನೋಡಿ, ಒಕ್ಕಲೆ ಮುದ್ದಣ್ಣ, ಕುಂಬಾರ ಗುಂಡಯ್ಯ, ಆಡಬದ ಅಪ್ಪಣ್ಣ, ಮಡಿವಾಳ ಮಾಚಿ ತಂದೆ, ಇನ್ನು ಎಲ್ಲ ಸೇರಿ ನಾವು ಲಿಂಗ ಧರ್ಮ ಹುಟ್ಟು ಬೇರೆ ಕಲ್ಯಾಣದಲ್ಲಿ ಇವೆಲ್ಲ ಸೇರೋದಕ್ಕೆ, ಎಲ್ಲ ಸಮಾಜ ಸೇರಿದಕ್ಕೆ ಒಂದು ಧರ್ಮ ಸ್ಥಾಪನೆ ಮಾಡಿದ್ರು ಲಿಂಗವಂತರು. ನಮ್ಮ ಗುರು ಯಾರು ಹೇಳಿ? ನಮ್ಮ ಗುರು ಯಾರು? ಬಸವಣ್ಣವರು. ನೋಡಿ, 5 ಬೆಳ್ಳವೆ. 5 ಬೆಳೆಯಲ್ಲಿ ಒಂದು ಗುರು, ಲಿಂಗ, ಜಂಗಮ, ಕಾಯಕ, ದಾಸೋಹ. ಈ ಐದು ಮಾಡಿದ್ರೆ ನಾವು ದಾಸೋಹ ಮಾಡೋದು, ಇಲ್ದಾರ ಮಾಡೋಕ್ಕಾಗ್ತದ? ಯಾರೇ ಬಂದರೂ ಹಸಿವೆ ಬಂದವರಿಗೆ ಅನ್ನ ದಾಸೋಹ ಮಾಡಿದವರೇ ನಮ್ಮ ಲಿಂಗಾಯತ ಧರ್ಮ. ಗೊತ್ತಾಯ್ತಾ? ನಾವು ದೇವಸ್ಥಾನ ಹೋಗಂಗಿಲ್ಲ, ಶಾಸ್ತ್ರ ಕೇಳಂಗಿಲ್ಲ, ಏನೂ ಕೇಳಂಗಿಲ್ಲ. ನಮ್ಮಲ್ಲೇ ಇದೆ ಅರಿವೇ ಗುರು ಅಂತ. ಇಷ್ಟಲಿಂಗ ನಮ್ಮ ಕೊಟ್ಟಿದ್ದಾರೆ ನಮಗೆ. ಮೂಢನಂಬಿಕೆ ಬರಂಗಿಲ್ಲ, ಮೂಢಂಗೆ ಬಿಡಿ. ಅಮಾವಾಸ್ಯೆ ಪೂರ್ಣಿಮೆಯಿಂದ ನಾವು ಯಾವ ದೇವಸ್ಥಾನಕ್ಕೂ ಹೋಗಿಲ್ಲ. ಇಷ್ಟು ಗುರು ಇಷ್ಟಲಿಂಗ ಅದೇ ಒಂದು ಪೂಜೆ ಮಾಡಿ. ಇಷ್ಟಲಿಂಗ ಪೂಜೆ ಮಾಡಿದಷ್ಟು ನಿಮಗೆ ದೊಡ್ಡ ಪವಿತ್ರ ಆದಂಗೆ ಒಂದು ಜ್ಞಾನ ಸಿಗ್ತದೆ. ಅಲ್ಲಿ ಒಂದು ಲಿಂಗದ ಮಹಾತ್ಮ ಆರು ನೋಡಿ, ಹಿಂಗೆ ಹಿಂಗೆ ಈ ಥರ ಪೂಜೆ ಮಾಡಬೇಕು. ಈ ಥರ ಆ ರೀತಿ ಮೂಲಕವಾಗಿ ಪೂಜೆ ಮಾಡಬೇಕು. ನಾವು ಹೇಳೋದು ಜಗದಗಲ, ಮುಗಿಯಾಗಲ್ಲ, ಮಿಗಿಯಾಗಲ್ಲ, ನಿಮ್ಮಗಲ, ಪಾತಾಳಿ ತತ್ತತ್ತ ನಿಮ್ಮ ಶ್ರೀಶರಣ, ಬ್ರಹ್ಮಾಣಿ ತತ್ತತ್ತ ನಿಮ್ಮ ಶ್ರೀಮುಕಟ, ಅಗೊಮ್ಮೆ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮದೇವ ಎನ್ನ ಕರೆಸ ಬಂದು ತುಳುಕಾದೇಯ. ಬಸವಣ್ಣವರು ಪರಮಾತ್ಮ ಮಾಡ್ಕೊಂಡ್ರು, ಅರಿವೇ ಪರಮಾತ್ಮ ಮಾಡ್ಕೊಂಡ್ರು, ಅದಕ್ಕೆ ಅರಿವೇ ಗುರು. ನೋಡಿ, ಈ ವಿಶ್ವದಲ್ಲಿ ಒಬ್ಬರಿಗೆ ಜಗಜ್ಯೋತಿ ಬಸವಣ್ಣನ ಬಂದದ್ದು ಗೊತ್ತಾಯ್ತಾ? ಒಮ್ಮೆ ವರ್ಷ ಆಗಿದ್ದು ಬಸವಣ್ಣ ತಿಳ್ಬೇಕಾದ್ರೆ ಹಿಂದೆ ಎತ್ತು ಪೂಜೆ ಮಾಡ್ತೀವಿ ಬಸವಣ್ಣ ಅಂತ, ಎತ್ತು ಪೂಜೆ ಮಾಡ್ತೀವಿ ಇವನೇ ಬಸವಣ್ಣ ಅಂತ. ಇತ್ತೀಚೆಗೆ ಬಸವಣ್ಣ ತಿಳ್ಕೊಂಡ್ರು. ಈಗ ಅಲ್ರಿ, ಹೆಣ್ಣು ಮಕ್ಕಳಿಗೆ ಫಸ್ಟು ಕೊಡೋದು, ನೀರಿಗೆ ನೀರು ಸಿಂಗಾರ, ಸಮುದ್ರಕ್ಕೆ ತೆರೆ ಸಿಂಗಾರ, ನಾರಿಗೆ ಗುರುವೇ ಸಿಂಗಾರ, ಗಗನಕ್ಕೆ ಚಂದ್ರಮ ಶೃಂಗಾರ, ಕೂಡಲ ಸಂಗನ ಸಣೆ ನಸೂಲಿಗೆ ವಿಭೂತಿ ಸಿಂಗಾರ. ಎಷ್ಟಾಗ್ತಾರೆ ಅಂತ ಶರಣರು ಹೇಳೋರೆ. ವಿಭೂತಿಯನ್ನು ನಾವು ಬಸವ ಬಸವ ಎಂದು ಧರಿಸ್ಬೇಕು ಹೇಳಿ. ಬಸವ ಹಿಂಗೆ ಧರಿಸ್ಬೇಕು, ಈ ಥರ ಹಿಂಗಲ್ಲ, ಹಿಂಗೆ ಹಿಂಗಾಕಿ ಹಿಂಗೆ ಧರಿಸ್ಬೇಕು. ಹೆಣ್ಣು ಮಕ್ಕಳಿಗೆ ವಚನ ಕೊಡಬೇಕು. ತಂದೆ ತಾಯಿಗಳು ಬಸವಣ್ಣ ವಚನವನ್ನು ಇದನ್ನು ಹೇಳ್ಬೇಕು. ಬೆಳಿಗ್ಗೆದ್ದು ಕಾಫಿ ಕುಡಿಯೋಕೆ ಮುಂಚೆ ಭಸ್ಮ ಹಾಕೊಳ್ಳಿ.
ವಚನ ಹಾಡು, ವಿಭೂತಿ ಹಾಕೊಳ್ಳಿ, ಆಮೇಲೆ ಕಾಫಿ ಕೊಡಿ. ಊಟ ಮಾಡುವಾಗ ಪ್ರಸಾದ ಚೆಲ್ಲಬಾರ್ದು ಆಚೆ, ಕ್ಲೀನ್ ತೊಳ್ಕೊ. ಅದಕ್ಕೆ ಪ್ರಸಾದ ಕೆಡಿಸ್ದಂಗೆ ಅದು. ಅಲ್ವ ನೋಡಿ, ಮುಸ್ಲಿಂ ಬಂದವರು ಎಲ್ಲಿ ಹೋಗ್ತಾರೆ? ಅಲ್ಲ ಅಂದ್ರೆ ಹೋಗ್ತಾರೆ. ಕ್ರೈಸ್ತರು ನಾವು ಇಲ್ಲಿ ಹೋಗ್ತಾರೆ ಚರ್ಚ್ಗೆ. ನಾವು ತಿಂಗಳಿಗೊಮ್ಮೆ ಎಲ್ಲ ಸೇವೆ ಮನೆಯಲ್ಲಿ ಒಂದು ಊಟ ಮಡಿಗೆ ಶ್ರೀ ಗುರು ಬಸವಣ್ಣ ಈಗ ನಿಮ್ಮ ಹೇಳ್ಬೇಕು. ಸಾಯಂಕಾಲ ಸಾಯಂಕಾಲ ಬರೀ ಮಕ್ಕಳು, ಎಲ್ಲ ಮಕ್ಕಳು ಕುಂತ್ಕೊಂಡು ಏನು ಬರ್ತಿರಲಿಲ್ಲ. ಮಗ ತಗೊಂಡ ಒಂದು ಬಸವ ಪಡ್ಕಣ್ಣ, ಒಂದು ವಿಭೂತಿ ಮಾಡ್ಕಣ್ಣ, ಓಂ ಶ್ರೀ ಗುರು ಬಸವ ಒಂದು ಒಂದು 100 ವರ್ಷ ಹೇಳ್ದ. ಆಗ ನಿಮಗೆಲ್ಲ ಅರ್ಥವಾಗ್ತದೆ ಬಸವಣ್ಣ ಯಾರು, ಅವ್ರು ಯಾರು. ಬಸವಣ್ಣವರು, ಅಲ್ಲಮಪ್ಪರು, ಅಕ್ಕ ಮಹಾದೇವಿ. ಎಲ್ಲರೂ ಅಕ್ಕ ಇಲ್ಲಿ ಉಳಿವಿ ಹುಟ್ಟಿದ್ದು, ಉಳಿವಿ ಶಿವಮೊಗ್ಗ ಜಿಲ್ಲೆ. ಕಲ್ಯಾಣಕ್ಕೆ ಬಂದರು. ಕಲ್ಯಾಣ ಇದ್ದು ಅಲ್ಲಿಂದ ಎಲ್ಲಿ ಹೋದರು ಹೇಳಿ, ಗೊತ್ತಾಯ್ತಾ? ಅಕ್ಕ ಎಲ್ಲಿ ಹೋದ? ಶೀಶ ಕದೇವನ ಗೊತ್ತಾಯ್ತಾ? ಹೌದು, ನಾಮ ಚೆನ್ನ ಮಲ್ಲಿಕಾರ್ಜುನ. ಗೊತ್ತೇ? ಹೇಳು ಹೇಳು. ಮಲ್ಲಿಕಾರ್ಜುನ ನಾಮ ಹಾಕಿದ ಚೆನ್ನ ಮಲ್ಲಿಕಾರ್ಜುನ, ಗೊತ್ತಾಯ್ತಾ? ಅಕ್ಕ ಮಲ್ಲಿಕಾರ್ಜುನ ಆ ನಾಮ ಹಾಕಿದ. ಬಸವಣ್ಣವ್ರದ್ದು ಕೂಡಲ ಸಂಗಮ. ಅಲ್ಲಮಪ್ರಭುದು ಗುಹೇಶ್ವರ. ಚನ್ನಬಸವಣ್ಣವರು.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.